ಮೋಹನ್ ಕೃಷ್ಣ ಸರ್ ಹೇಳ್ತಾ ಇದ್ರಿ ತಾವು ಉದ್ಯೋಗದ ಬಗ್ಗೆ. ಈಗ 34% ಮಹಿಳೆಯರು ಹೊಸದಾಗಿ ಉದ್ಯೋಗವನ್ನ ಪಡೆದಿದ್ದಾರೆ ಅನ್ನುವಂಥ ವರದಿ ಬಂದಿದೆ ಸರ್. ಅದರಲ್ಲಿ ಓವರ್ ಆಲ್ 19% ಹೊಸ ಕೆಲಸಕ್ಕೆ ಜಾಯ್ನ್ ಆಗಿದ್ದಾರೆ ಅಂತ ಮಹಿಳೆಯರು ಬಸ್ ಫ್ರೀ ಆಗಿದ್ರಿಂದಾಗಿ, ಅದು ಯಾವುದೋ ಉದ್ಯೋಗ ಇರ್ಬೋದು. ಅದ್ರ ಜೊತೆಗೆ GST ಸಂಗ್ರಹದಲ್ಲೂ ಕೂಡ ಹೆಚ್ಚಳ ಆಗಿದೆ ಅನ್ನುವಂಥ ವರದಿಗಳು ಕೂಡ ಬರ್ತಾ ಇದೆ ಗ್ಯಾರಂಟಿ ಬಂದ ಮೇಲಿಂದಾಗಿ.
ಅಲ್ಲ, ಅದರಲ್ಲಿ ನನಗೆ ಅಂಕಿ ಅಂಶಗಳ ಬಗ್ಗೆ ಹೆಚ್ಚು ಮಾಹಿತಿ ಇವಾಗಿಲ್ಲ, ನನ್ನ ಕಣ್ಮುಂದೆ ನನಗೆ ರಿಪೋರ್ಟ್ಸ್ ಕಾಣಿಸ್ತಾ ಇಲ್ಲ.
ಓಕೆ.
ಹಾಗಾಗಿ ಆ ಸ್ಟ್ಯಾಟಿಸ್ಟಿಕ್ಸ್ ನ ಅನಲೈಸ್ ಮಾಡೋದಾಗ್ಲಿ, ಮೊದಲಾಗಿ ನಾನೇನ್ ಹೇಳಿದೆ, ಈಗ ಮಾಡಿರುವಂತದ್ದು ಅವರು ಸ್ಯಾಂಪಲ್ ಸೈಜ್ ಕಡಿಮೆ, ಅದನ್ನ ಎಕ್ಸ್ಟ್ರಾಪೊಲೇಟ್ ಮಾಡಿರ್ತಾರೆ, ಸರ್ವೆ ಆಗೋದೇ ಹಾಗೆ. ಅದ್ರ ಬಗ್ಗೆ ನನಗೆ ಆದ್ರೆ ಅವ್ರು ಕೊಟ್ಟಿರುವಂತಹ ಮಾಹಿತಿ ಎಲ್ಲಾಗಿದೆ, ಯಾಕೆಂದ್ರೆ 19% ಅನ್ನ ನೀವು ರಿಸಲ್ಟ್ ಅನ್ನ ಎಕ್ಸ್ಟ್ರಾಪೊಲೇಟ್ ಮಾಡಕ್ಕಾಗಲ್ಲ, ಸರ್ವೇನ ಮಾಡಬಹುದು.
ಓಕೆ.
ನೀವೀಗ 6,000 ಜನ ಒಪಿನಿಯನ್ ಅನ್ನ ನೀವು 6,000 ಜನದ ಒಪಿನಿಯನ್ ಅನ್ನ ತಗೊಂಡು 6 ಲಕ್ಷ, 6 ಕೋಟಿ, 3 ಕೋಟಿ ಮಹಿಳೆಯರು ಅಥವಾ ಫಲಾನುಭವಿಗಳು ಅದನ್ನೇ ಅನ್ಕೊಂಡಿದ್ದಾರೆ ಅಂತ ನೀವು ಬೇಕಾದ್ರೆ ಎಕ್ಸ್ಟ್ರಾಪೊಲೇಟ್ ಮಾಡಬಹುದು. ಅದೇ ರಿಸಲ್ಟ್ ಈಗ 6,000 ಜನದಲ್ಲಿ ಒಂದ್ 500 ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ ಇಟ್ಕೊಳ್ಳಿ, 10% ಜನ ಕೆಲಸ ಸಿಕ್ಕಿದೆ ಅಂದ್ರೆ ಅದನ್ನ ನೀವು ತಗೊಂಡೋಗ್ಬಿಟ್ಟು 60 ಲಕ್ಷ ಜನಕ್ಕೆ 6 ಲಕ್ಷ ಸಿಕ್ಕಿದೆ ಅಂತ ಹೇಳಕ್ ಸಾಧ್ಯ ಆಗಲ್ಲ. ಯಾಕೆಂದ್ರೆ ರಿಸಲ್ಟ್ ಬೇರೆ, ಸರ್ವೆ ಬೇರೆ. ಸರ್ವೆನಲ್ಲಿ ಯಾಕೆಂದ್ರೆ ನಾನು ಹೇಳ್ತಾ ಇರೋದು ಪ್ಯೂರ್ಲಿ ಅಂಕಿ ಅಂಶಗಳ ಒಂದು ವಿಷಯದ ಬಗ್ಗೆ. ಈಗ ನೀವು ಹೇಳಿದ್ರಿ 94% ಜನ ಅದರಿಂದ ತುಂಬಾ ಸಂತೋಷ ಪಟ್ಟಿದ್ದಾರೆ, ಇಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ ಅಂದ್ರೆ, ಎಂಪ್ಲಾಯ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಬೇರೆ, ಒಪಿನಿಯನ್ ಬೇರೆ. ಸರ್ವೆಗಳು ಯಾವತ್ತು ಒಪಿನಿಯನ್ ಮಾಡಕ್ ಸಾಧ್ಯ. ನೀವು ಎಂಪ್ಲಾಯ್ಮೆಂಟ್ ಮಾಡೋದಾದ್ರೆ ಯಾವ ಸೆಕ್ಟರ್ ಅಲ್ಲಿ ಸಿಕ್ಕಿದೆ, ಎಷ್ಟು ಜನದಲ್ಲಿ ಇಂಪ್ರೂವ್ ಆಗಿದೆ, ಅದಕ್ಕೆ ಅಂಕಿಅಂಶಗಳು ಬೇಕು.
ಓಕೆ.
ಹಾಗಾಗಿ ನನಗೆ ಇವ್ರು ಹೇಳುವಂತಹ ಏನ್ ನೀವು ಹೇಳ್ತಾ ಇದ್ದೀರಾ ಇಷ್ಟು ಜನಕ್ಕೆ ಕೆಲಸ GST ಒಪ್ಕೊಳ್ತೀನಿ, ಖಂಡಿತ ಇನ್ಕ್ರೀಸ್ ಆಗಿದೆ. ಅದು ಬರೀ ನಮ್ಮ ರಾಜ್ಯದ ಅಷ್ಟೇ ಅಲ್ಲ, ದೇಶಾದ್ಯಂತ GST collections increase ಆಗ್ತಾ ಇದೆ. ಹಾಗಾಗೇನೆ ಕೇಂದ್ರ ಸರ್ಕಾರ ಇವಾಗ GST ನ ಕಡಿಮೆ ಮಾಡಿದ್ದಂಥದ್ದು, ಎರಡೇ ಸ್ಲ್ಯಾಬ್ಗೆ ಇಳಿಸಿದ್ದೇ ಆ ಕಾರಣಕ್ಕೋಸ್ಕರ. ಜೊತೆಗೆ ಹೆಚ್ಚು ಜನಕ್ಕೆ ದುಡ್ಡು ಕೈಯಲ್ಲಿ ಉಳ್ಕೊಳ್ಳುತ್ತೆ ಅನ್ನೋದು.
ಹೌದು.
ಸೊ ಇದರಲ್ಲಿ ಅನುಕೂಲ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಖಂಡಿತ ಆಗಿದೆ. 7,000 ರೂಪಾಯಿ ಕೈಗೆ ಬರ್ತಾ ಇದೆ, ಏನೂ ಮಾಡದೇ ಇರೋರಿಗೆ, ಮನೆಯಲ್ಲಿ ಕೂತಿರೋರ್ಗೆ ಅಂದ್ರೆ ಅದು ಆಕ್ಚುಲಿ ಎಕಾನಮಿಗೆ ಒಳ್ಳೇದಲ್ಲ. ಸಾಮಾನ್ಯ ನಾನು ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತದನ್ನ ಹೇಳೋದಾದ್ರೆ, ಟೆಕ್ಸ್ಟ್ ಬುಕ್ ನೋಡಿ ಎಕನಾಮಿಕ್ಸ್ ಯಾರಾದ್ರೂ ಓದಿ ಯಾವುದು ನಮ್ಮ ರಾಜ್ಯಕ್ಕೆ ಒಳ್ಳೇದು ಅಂತ ಹೇಳೋದಾದ್ರೆ, ಈ ಫ್ರೀ ಆಗಿ ದುಡ್ಡು ಕೊಡೋದು ಯಾರಿಗ್ ಮಾಡ್ಬೇಕು? ಕಷ್ಟದಲ್ಲಿರೋರಿಗೆ ಕೊಡ್ಬೇಕು. ಯಾರು ಹೇಳಿದ್ರು ಅರ್ಹರಿದ್ದಾರೆ, ಅವ್ರಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಕೊಡ್ಬೇಕು.
ಸರ್, ಅದು ದುಡ್ಡೆಲ್ಲ ಹೋಗ್ತಿರೋದು ಕಷ್ಟದಲ್ಲಿರೋರ್ಗೆ, ಯಾರು ತುಂಬಿರೋರ್ಗು ದುಡ್ಡು ಹೋಗ್ತಿಲ್ಲ ಸರ್. ನಾವು ಅಂಬಾನಿ ಅದಾನಿಗೆ ದುಡ್ಡು ಕೊಡ್ತಾ ಇಲ್ಲ, ಕಷ್ಟದಲ್ಲಿರೋರು ಶ್ರಮಜೀವಿಗಳಿಗೆ ದುಡ್ಡು ಕೊಡ್ತಾ ಇದೀವಿ ನಾವು.
ಖಂಡಿತ ಸರ್. ಆದ್ರೆ ಅದು ನೀವೇನ್ ಮಾಡಿದೀರಾ, ನಾನು ಅಂಕಿ ಅಂಶದ ಬಗ್ಗೆ ಮಾತಾಡೋದಾದ್ರೆ, ನನಗೆ ಸರ್ಕಾರದ ಬಗ್ಗೆ ಆಗ್ಲಿ ಆಪೋಸಿಷನ್ ಬಗ್ಗೆ ಆಗ್ಲಿ, ನಾನು ಸಾಮಾನ್ಯ ಪ್ರಜೆ.
ಓಕೆ.
ನಾನೇನ್ ಯೋಚನೆ ಮಾಡ್ತೀನಿ, ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಏನ್ ಒಳ್ಳೇದಾಗ್ತಾ ಇದೆ ಇದರಿಂದ, ನೀವು ಮಾಡ್ತಿರೋ ಸ್ಕೀಮ್ಸ್ ಅಲ್ಲಿ ಅನುಕೂಲ ಆಗಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನೀವು ಇದನ್ನ ಇಷ್ಟು ಪರ್ಸೆಂಟ್ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ ಅಂತ ನೀವು ಸರ್ವೆನಲ್ಲಿ ಹೇಳಿದ್ರೆ, ಅದು ಆ ಸರ್ವೆ ಸಿಕ್ಕಿರುವಂತಹ ಎಂಪ್ಲಾಯ್ಮೆಂಟ್ ಅದನ್ನ ನಂಬರ್ಸ್ ಆ ಸ್ಯಾಂಪಲ್ ಸರ್ವೆ ತಗೊಂಡು ಇಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ ಅಂತ ಹೇಳುವಂಥದ್ದು ಸರಿಯಾದ ಮಾಹಿತಿ ಅಲ್ಲ ನನ್ನ ಪ್ರಕಾರ.
ಎಸ್, ಬರ್ತೀನಿ. ಕಶ್ಯಪ್ ಸರ್, ಈಗ ನೋಡಿ, 3 ತಿಂಗಳು ಬಂದಿಲ್ಲ ಸರ್, ಗೃಹಲಕ್ಷ್ಮಿನ ಬಂದಿಲ್ಲ, ಓಕೆನಾ? yuvanidhi ನೂ ಕೂಡ ಆರಂಭದಲ್ಲಿ ನೀವು ಸ್ಟಾರ್ಟಿಂಗ್ ಸ್ವಲ್ಪ ಡಿಲೇ ಮಾಡಿಬಿಟ್ರಿ, ಓಕೆನಾ? ಅಂದ್ರೆ ಸರಿಯಾಗಿ ಕೂಡ ಕೊಡ್ತಾ ಇದ್ದೀರಿ, ಬಟ್ ಎಲ್ಲ ಒಂದು ಕಡೆ ಡೌಟ್ ಬರ್ತಿದೆ ಜನರಿಗೆ, ಸ್ಟಾಪ್ ಮಾಡ್ಬಿಡ್ತಾರಾ ಅನ್ನುವಂಥ ಭಯದಲ್ಲಿದ್ದಾರೆ ಸರ್.
ನೋಡಿ, ನಾವು ಯಾವ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳು BJP ಸರ್ಕಾರ ಥರ ನಾವು ಸ್ಟಾಪ್ ಮಾಡಲ್ಲ. ನಮಗೆ ಬದ್ಧತೆ ಇದೆ, ನಾವು ವಾಗ್ದಾನ ನೀಡಿದ್ದೀವಿ.
ಹ್ಮ್
ರಾಹುಲ್ ಗಾಂಧಿಯವರು ಜನರ ಮುಂದೆ ನಿಂತ್ಕೊಂಡು ಪ್ರಾಮಿಸ್ ಮಾಡಿದ್ವಿ, ನಾವು ಕೊಟ್ಟೆ ಕೊಡ್ತೀವಿ, ಕೊಟ್ಟೆ ತೀರ್ತೀವಿ.
ಹ್ಮ್
ನಿನ್ನೆ ಡೆವಲ್ಯೂಷನ್ ಫಂಡು ನಮ್ಮ ಆರ್ಥಿಕ ತಜ್ಞರು ಒಂದು ಮಾತಾಡ್ತಿದ್ರು. ನಿನ್ನೆ ರಾಜ್ಯ ಸರ್ಕಾರಕ್ಕೆ, ಎಲ್ಲ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಡೆವಲ್ಯೂಷನ್ ಫಂಡ್ಗಳನ್ನ ರಿಲೀಸ್ ಮಾಡ್ತು.
ಹ್ಮ್
ಕರ್ನಾಟಕಕ್ಕೆ ಸತತವಾಗಿ ಅನ್ಯಾಯ ಆಗ್ತಿದೆ. ನಮ್ಮ ಆರ್ಥಿಕ ತಜ್ಞರು ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ನಿಜ,
7ನೇ ಸ್ಥಾನದಲ್ಲಿ ರಾಜ್ಯ ಸರ್ಕಾರ. We are paying high amount tax. 1 ರೂಪಾಯಿ ಕಟ್ಟಿದ್ರೆ ನಾವು ಬರ್ತಿರೋದು 10 ಪೈಸಾ. ಇವತ್ತು ನಮ್ಗೆ ಬಂದಿರೋದು ಕೇವಲ 3,500 ಕೋಟಿ. ನಾವು ಕಟ್ತಾ ಇರೋದೆಷ್ಟು? 78,000 ಕೋಟಿ ಕೇಂದ್ರಕ್ಕೆ ಕಟ್ತಾ ಇದೀವಿ.
ಕರೆಕ್ಟ್.
ನಮ್ಗೆ ನಿನ್ನೆ ಬಂದಿರೋದೆಷ್ಟು ಡೆವಲ್ಯೂಷನ್ ಫಂಡು?
3,500 ಕೋಟಿ
3,500 ಕೋಟಿ. ಇದ್ರ ಬಗ್ಗೆನೂ ಸ್ವಲ್ಪ ಮಾತಾಡಬೇಕು. ಇನ್ನೊಂದು ಹೇಳ್ತೀನಿ, ಇನ್ಫ್ರಾಸ್ಟ್ರಕ್ಚರ್ಗೆ ಇನ್ವೆಸ್ಟ್ ಮಾಡ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಅಂತ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಸರ್ಕಾರ, ಕಳೆದ ಸರ್ಕಾರ ಮಂಗಳೂರು DC ಆಫೀಸ್ಗೆ ಒಂದು ಗ್ರೌಂಡ್ ಬ್ರೇಕಿಂಗ್ ಶಿಲಾನ್ಯಾಸ ನೆರವೇರಿಸೋಗಿದೆ.
ಅಲ್ಲ, ಬಿಜೆಪಿ ಹೇಳ್ತಿದ್ದಾರೆ NDRF ಹಣವನ್ನು ಬಳಸ್ಕೊಳ್ತಾ ಇದ್ದೀರಿ, ಇದಕ್ಕೆ ನೀವು ಗ್ಯಾರಂಟಿಗೆ SC TSP ಹಣ ತಗೊಳ್ತಾ ಇದ್ದೀರಿ ಅಂತ ಹೇಳಿ, ದಲಿತ ಹಣ, ದಲಿತರ ಹಣ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ ನೋಡಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಸರ್. ಇನ್ಫ್ರಾಸ್ಟ್ರಕ್ಚರ್ಗೆ ಬಳಸ್ತಾ ಇಲ್ಲ ದುಡ್ಡು ಅಂತ ಹೇಳ್ತೀನಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ಮಂಗಳೂರು DC office ಗುದ್ಲಿ ಪೂಜೆ ನಮ್ಮ ಸಿದ್ದರಾಮಯ್ಯನವರು ಕಳೆದ ಸರ್ಕಾರದಲ್ಲಿ ಮಾಡ್ಬಿಟ್ಟು ಹೋಗಿದ್ರು.
ಓಕೆ.
2018 ಜನವರಿಲಿ 7 ಕೋಟಿ ಹಣ ಇಟ್ಟಿದ್ರು.
ಹ್ಮ್
ಡ್ಯೂ ಟು ಕಾಸ್ಟ್ ವೇರಿಯೇಷನ್ ಇನ್ನೂ 7 ಕೋಟಿ ಕೊಡಬೇಕಾಗಿತ್ತು. BJP ಸರ್ಕಾರ ಅವಧಿಯಲ್ಲಿ ಮುಗಿಸ್ಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ 4 ತಿಂಗಳ ಹಿಂದೆ ಅದನ್ನ ಉದ್ಘಾಟನೆ ಮಾಡಿದ್ವಿ. 7 ಕೋಟಿ ಎಕ್ಸ್ಟ್ರಾ ಕೊಟ್ಟುಬಿಟ್ಟು. ಇದು ನಮ್ಮ ಬದ್ಧತೆ, ಇದು ನಾವು ಇನ್ಫ್ರಾಸ್ಟ್ರಕ್ಚರ್ಗೆ ಇಡ್ತಾ ಇರೋ ದುಡ್ಡು. ನಮ್ಮ ಇದು ಆರ್ಥಿಕ ತಜ್ಞರಿಗೆ ಹೇಳ್ತೀವಿ. ಸೆಕೆಂಡ್ ಎಕ್ಸಾಂಪಲ್, BJP ಸರ್ಕಾರ ಅವಧಿ, ಒಂದು ನಿಮಿಷ ಸರ್, ಒಂದು ನಿಮಿಷ sir, please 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 sir,
ಸರ್, ಕಾಂಗ್ರೆಸ್ ವಕ್ತಾರರೇ, ತಾವೇನ್ ಹೇಳ್ತಾ ಇದ್ದೀರಿ?
ಬರ್ತೀನಿ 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 ಸರ್, ಬರ್ತೀನಿ
please please sir, ಒಂದು ನಿಮಿಷ ಒಂದು ನಿಮಿಷ. BJP ಸರ್ಕಾರ ಅವಧಿಯಲ್ಲಿ ಬೆಂಗಳೂರು ನಾರ್ತಲ್ಲಿ ಒಂದು ಹೆಬ್ಬಾಳದೊಂದು ಫ್ಲೈಓವರ್ ಮಾಡೋಕ್ಕಾಗಲಿಲ್ಲ. 4 ವರ್ಷದಿಂದ ಆ ಭಾಗದ MLAಗಳು ಕೃಷ್ಣ ಬೈರೇಗೌಡರು ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಪತ್ರ ಬರ್ದಿ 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 ಇಡ್ತಾ ಇದ್ರು, ಕೆಲಸನೇ ಮುಗ್ಸಕ್ಕಾಗಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಹೆಬ್ಬಾಳ್ ಫ್ಲೈಓವರ್ ಎಕ್ಸ್ಪಾನ್ಷನ್ ಆಗಿದೆ. ಎಕ್ಸಾಂಪಲ್ ಕೊಡ್ತಾ ಇದೀನಿ ಸರ್ ನಿಮ್ಗೆ. ತ್ವರಿತಗತಿಯಲ್ಲಿ ಮೆಟ್ರೋ ಕೆಲಸ ಆಗ್ತಿದೆ, ತ್ವರಿತಗತಿಯಲ್ಲಿ ವೈಟ್ ಟಾಪಿಂಗ್ ರೋಡ್ ಆಗ್ತಿದೆ, ತ್ವರಿತಗತಿಯಲ್ಲಿ ಎಲ್ಲ ಊರಲ್ಲೂ ಹಾಸ್ಟೆಲ್ಗಳು ಕಟ್ತಾ ಇದ್ದೀವಿ, ತ್ವರಿತಗತಿಯಲ್ಲಿ ಇದು ಡಿಸ್ಟಿಕ್ ಹಾಸ್ಪಿಟಲ್ ಕಟ್ತಾ ಇದೀವಿ. ಇದು ನಮ್ಮ ಬದ್ಧತೆ.
ಸರ್. ವೈಟ್ ಟಾಪ್ ಎಲ್ಲಿ ಸರ್?
ನಾವು
ಓಡಾಡಕ್ ಆಗ್ತಾ ಇಲ್ಲ ರೋಡಲ್ಲಿ, ಗೊತ್ತಾ ನಿಮಗೆ?
ಸರ್ ನೋಡಿ, ಅಡೆತಡೆಗಳಾಗುತ್ತೆ ಪ್ರಭು ಅವರೇ, ಅಡೆತಡೆಗಳಾಗುತ್ತೆ, ಅಡೆತಡೆಗಳಾಗುತ್ತೆ
ಬೆಂಗಳೂರಲ್ಲಿ ಎಲ್ಲಾ ಕಡೆ ಆಗದಿದ್ದೀರಿ. ಖಂಡಿತ ಖಂಡಿತ ನಾನು ಅಲ್ಲ ಗ್ಯಾರಂಟಿ ಬಗ್ಗೆ ನಾನು ಹೀಗೆ ಹೇಳ್ತಾ ಇಲ್ಲ ಸರ್, ಬಟ್ ಅಭಿವೃದ್ಧಿ ಆಗ್ತಾ ಇಲ್ಲ, ಜಾಸ್ತಿ ನಿರೀಕ್ಷಿತ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ನಿಮಗೆ.
ನೋಡಿ ಸರ್. ನೋಡಿ, ನಾವು ಅಭಿವೃದ್ಧಿನೂ ಮಾಡ್ತಾ ಇದೀವಿ, ಗ್ಯಾರಂಟಿನೂ ಕೊಡ್ತೀವಿ, ಎಲ್ಲನೂ ಸರಿದೂಗಿಸ್ಕೊಂಡು ನಾವು ಅಧಿಕಾರ ನೀಡ್ತಿದೀವಿ.
Yes
ಇದು ನಮ್ಮ ಬದ್ಧತೆ.
yes sir, okay okay. Dilip ಅವರಿಗೆ ಅಲ್ಲ ನೋಡಿ, ಪ್ರಧಾನಿ ಮೋದಿ ಅವರು ಬಂದಾಗ ಗ್ಯಾರಂಟಿ ಟೀಕೆ ಮಾಡ್ತಾರೆ. ನೀವು ಬೇರೆ ರಾಜ್ಯಗಳ ಉದಾಹರಣೆ ಯಾಕೆ ತಗೊಳ್ಳಲ್ಲ? ನಿಮ್ಮ ನಿಮ್ಮ ನೀವು ಕೊಟ್ಟುವಂತ ಕೆಲವೊಂದಿಷ್ಟು ಗ್ಯಾರಂಟಿಗಳ ಬಗ್ಗೆ ಯಾಕೆ ನೀವು ಅದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಲ್ಲ? ಅಲ್ಲಿ ನಿಮಗೆ ಈ ಪ್ರಾಬ್ಲಮ್ ಅಲ್ಲಿ ಆಗ್ತಿಲ್ವ? ಅಭಿವೃದ್ಧಿ ಆಗ್ತಿದೆ, ಬಿಹಾರದಲ್ಲಿ ಆಗ್ತಿಲ್ಲ ಸರ್, ಒಂದು ಸೇತುವೆ ಕಟ್ಟಕ್ ಆಗ್ತಿಲ್ಲ ಅಲ್ಲಿ.
ಸರ್ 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 ಒಂದು ನಿಮಿಷ, ನಾನು ಹೇಳೋದು ಕೇಳಿ.
ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡೋದೇ ಬೇರೆ, ಅನುಷ್ಠಾನ ಮಾಡೋದೇ ಬೇರೆ. ಅನುಷ್ಠಾನ ಮಾಡಿದಾಗ ಅದು ರಾಜ್ಯದ ಅಭಿವೃದ್ಧಿಗೆ ಸಮಸ್ಯೆ ಆಗಬಾರ್ದು, ರಾಜ್ಯದ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗಬಾರ್ದು, ಕ್ಯಾಪೆಕ್ಸ್ಗೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಸಮಸ್ಯೆ ಆಗಬಾರ್ದು. ಆ ರೀತಿ ಸಮಸ್ಯೆ ಆಗ್ದಂಗೆ ರಾಜ್ಯಕ್ಕಾಗಿರ್ಬೋದು ದೇಶಕ್ಕಾಗಿರ್ಬೋದು ಸಮಸ್ಯೆ ಆಗ್ದಂಗೆ ಕೊಡೋದಿದೆಯಲ್ಲ ಗ್ಯಾರಂಟಿ, ಅದು ನಿಜವಾದ ಗ್ಯಾರಂಟಿ.
ಅಂದ್ರೆ ನಿಮ್ಮ ಸ್ಟೇಟಲ್ಲಿ ಆಗ್ತಿಲ್ಲ, ನೀವು ಆಡಳಿತ ಮಾಡುವಂತ ಸ್ಟೇಟಲ್ಲಿ ಆಗ್ತಾ ಇಲ್ಲ.
ನಾನು ಹೇಳ್ತೀನಿ ನಿಮ್ಗೆ, ನಾವು ಕೇಂದ್ರದಲ್ಲಿ ನಿಮ್ಗೆ ಅವಾಗಲೇ ನಾನು ಕ್ಲಿಯರ್ ಆಗಿ ಹೇಳಿದೆ, 80 ಕೋಟಿ ಕುಟುಂಬಗಳಿಗೆ ನಾವು ಆಹಾರ ಭದ್ರತೆಯಲ್ಲಿ 5 ಕೆಜಿ ಪ್ರತಿಯೊಬ್ಬರಿಗೂ ಸಹ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳಿದೆ.
ಹೌದು
ನಮಗೆ ಸಮಸ್ಯೆ ಆಗಿಲ್ಲ. 6,000 ಪ್ರತಿ ರೈತರಿಗೆ ನಾವು ಕೃಷಿ ಸಮ್ಮಾನ್ ಕೊಡ್ತಾ ಇದೀವಿ, ಅದು ಸಮಸ್ಯೆ ಆಗಿಲ್ಲ. ಇದೇ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಅವ್ರಿಗೆ ಕೊಡ್ತಾ ಇದೀವಿ, ಅದು ಸಮಸ್ಯೆ ಆಗಿಲ್ಲ. ಆಸ್ಪತ್ರೆಗಳಿಗೆ ಆಯುಷ್ಮಾನ್ ಕಾರ್ಡ್ ಅಲ್ಲಿ ನಮ್ಗೆ ಯೋಜನೆಗಳು ಕೊಡ್ತಾ ಇದ್ದೀವಿ, ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆಗದಂಗೆ ಕೊಡಬೇಕು ಸರ್. ಇನ್ನೊಂದು ಈ ಸ್ಯಾಂಪಲ್ ಸೈಜ್ ಬಗ್ಗೆ ಮಾತಾಡ್ಲೇಬೇಕು ಸರ್. 6,000 ಜನ ಅಂದ್ರೆ ಜನರನ್ನ ಇವ್ರು ಸ್ಯಾಂಪಲ್ ಸೈಜ್ ಮಾಡಿದ್ದಾರೆ, 18 ಜಿಲ್ಲೆಗಳು ಅಂತ ಹೇಳ್ತಿದ್ದಾರೆ ಸರ್. ನೀವು 66,000 ಡಿವೈಡೆಡ್ ಬೈ 18 ಅಂತ ನೀವು ಲೆಕ್ಕ ಹಾಕೊಳ್ಳಿ, 330 ಒಂದು ಜಿಲ್ಲೆಗೆ. ಒಂದು ತಾಲೂಕಿಗೆ ತಗೊಳ್ಳಿ 330 ಡಿವೈಡ್ ಬೈ 10 ಅಂತ ತಗೊಳ್ಳಿ, ಒಂದು ತಾಲೂಕಿಗೆ 33 ಜನ ಸರ್. 33 ಜನನ ನೀವು ಸರ್ವೆ ಮಾಡಿಬಿಟ್ಟು ಇದನ್ನ ಒಂದು ತುಂಬಾ ಸೂಪರ್ ಆಗಿದೆ ತೆಗೆದುಕೊಳ್ಳಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಕರ್ನಾಟಕ ಜನತೆ ಅಂತಂದ್ರೆ ಹೆಂಗ್ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗುತ್ತೆ? ಇದ್ರೊಳಗಡೆ ನಾವು ನಿಜಾಂಶವನ್ನು ಹೇಗ್ ನೋಡ್ಲಿಕ್ಕಾಗುತ್ತೆ? ಇನ್ನೂ ನಮ್ಮ ಕಾಂಗ್ರೆಸ್ ವಕ್ತಾರ ಸ್ನೇಹಿತರು ಹೇಳ್ತಾ ಇದ್ರು ಅಭಿವೃದ್ಧಿಯಲ್ಲಿ ಹಾಗಿದೆ ಹೀಗಿದೆ ಅಂತೇಳಿ. ಸ್ವಾಮಿ, ಇವತ್ತು ಇಂಡಸ್ಟ್ರಿಗಳು ಕರ್ನಾಟಕ ಬಿಟ್ಟು ಹೋಗ್ತಾ ಇದಾವೆ, ಬೆಂಗಳೂರು ಬಿಟ್ಟು ಹೋಗ್ತಾ ಇದಾವೆ.
ಹೌದೌದು, ಖಂಡಿತ.
ನಮ್ಮಲ್ಲಿ ಇಲ್ಲಿರ್ತಕ್ಕಂಥ ಸಮಸ್ಯೆ, ಗುಂಡಿ ಸಮಸ್ಯೆ, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆಯಿಂದ ಕರ್ನಾಟಕವನ್ನ ಬೆಂಗಳೂರನ್ನ ಖಾಲಿ ಮಾಡ್ತಾ ಇದ್ದೇವೆ. So called silicon city, so called IT city ಇವತ್ತು ಕರ್ನಾಟಕ ಏನಾಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕಾಗುತ್ತಲ್ವಾ? ಬೆಲೆ ಏರಿಕೆ ಗಗನಕ್ಕೆ ಏರ್ಬಿಟ್ಟಿದೆ. ಯಾವ್ದು ಬೆಲೆ ನೀವು ಜಾಸ್ತಿ ಮಾಡಿಲ್ಲ ಅಂತ ಹೇಳಿ, ಎಷ್ಟು ಕಂಪನಿಗಳನ್ನ ತೆಗೆದುಕೊಂಡ್ ಬಂದಿದ್ದೀರಿ ಅಂತ ಹೇಳಿ ಭ್ರಷ್ಟಾಚಾರ ಮಿತಿ ಮೀರ್ಬಿಟ್ಟಿದೆ.
Yes sir,
ಇವತ್ತು ಈ ರಾಜ್ಯವನ್ನ ಈ ಒಂದು ಬೇರೆ ಬೇರೆ ರೀತಿಯಲ್ಲಿ ಇವ್ರು ಗ್ಯಾರಂಟಿ ಹೆಸರು ಹೇಳ್ಕೊಂಡು, ನಾನು ಗ್ಯಾರಂಟಿ ವಿರೋಧಿ ಅಲ್ಲ, ಗ್ಯಾರಂಟಿ ಹೆಸರು ಹೇಳ್ಕೊಂಡು ಇವ್ರು ಭ್ರಷ್ಟಾಚಾರ ಲೂಟಿ ಹೊಡಿತಾ ಇದ್ದಾರೆ, ಮತ್ತೆ ಅಭಿವೃದ್ಧಿ ಮಾಡ್ತಾ ಇಲ್ಲ, ಮತ್ತೆ ಇವರ ಯಾವ್ಯಾವ ಇವರು ಬೇರೆ ಬೇರೆ ಹಣಗಳನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ.
ಎಸ್ ಬರ್ತೀನಿ. Yes sir,
ಗ್ಯಾರಂಟಿ ಹೆಸರು ಹೇಳ್ಕೊಂಡು STP ST ಹಣವನ್ನು ಉಪಯೋಗಿಸ್ಕೊತಾ ಇದ್ದಾರೆ, ಬೇರೆ ಬೇರೆ ನಿಗಮ ಮಂಡಳಿ ಹಣವನ್ನು ಉಪಯೋಗಿಸ್ಕೊತಾ ಇದ್ದಾರೆ.
yes sir,
ಗ್ಯಾರಂಟಿ ಹೆಸರಿನಲ್ಲಿ ಜನಗಳಿಗೆ ಕೊಡೋ ಬದಲು ಲೂಟಿ ಹೊಡಿತಾ ಇದ್ದಾರೆ. ಇವತ್ತು Karnataka ಸಮಸ್ಯೆ ಇರ್ತಕ್ಕಂಥದ್ದು Congress ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಲೂಟಿ ಹೊಡಿತಾ ಇರೋದ್ರಿಂದ.
yes, okay okay, yes sir, yes sir, yes sir, sir thank you, thank you, thank you Kashyap ಅವರೇ ಡಿಬೇಟಲ್ಲಿ, thank you Dilip ಅವರೇ, thank you Mohan Krishna sir, ತಮಗೂ ಕೂಡ ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡಿ, ಈಗ ಪ್ರತಿಪಕ್ಷಗಳು ಗ್ಯಾರಂಟಿ BJP ಹೋಗ್ತಾರೆ ಹೇಳೋದ್ರ ಪ್ರಕಾರ, ಅಂದ್ರೆ ನಾವು ಗ್ಯಾರಂಟಿ ವಿರೋಧಿಗಳಲ್ಲ, ಆದರೆ ಅದರ ಜೊತೆಗೆ ಅಭಿವೃದ್ಧಿ ಕೆಲಸವೂ ಕೂಡ ಆಗಬೇಕು ಅನ್ನುವಂಥ ಒತ್ತಾಯ ಕೇಳಿ ಬರ್ತಾ ಇದೆ. ಬಟ್ ಗ್ಯಾರಂಟಿಯಿಂದಾಗಿ ಜನರ ಬದುಕು ಹಸನಾಗಿದೆ ಅನ್ನುವಂತಹ ಒಂದು ಸರ್ವೆ ಏನಿದೆ, ಆ ಸರ್ವೆಗೂ ಕೂಡ ಕೆಲವೊಂದಿಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಾ ಇದ್ದಾವೆ. ಅಂದ್ರೆ ಸರ್ಕಾರ ಜನರ ಬದುಕನ್ನ ಬದಲಾಯಿಸಿದೆ, ಹೌದು, ಅವರಿಗೆ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಿದೆ, ಸ್ವಾವಲಂಬಿಗಳಾಗಿ ಮಾಡಿದೆ. ಆದರೆ ಅದರ ಜೊತೆ ಜೊತೆಗೆ ಇನ್ನುಳಿದಂತಹ ಇಲಾಖೆಯ ಕೆಲಸಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ಆಗಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಮತ್ತೆ ಏನೆಲ್ಲ ಬದಲಾವಣೆಗಳಾಗುತ್ತೆ, ಈ ಪಂಚ ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾಗಿದೆ. ಹಾಗಾಗಿನೇ ಈ 5 ಗ್ಯಾರಂಟಿಗಳು ಜನರ ಒಂದು ಮನಸ್ಸಿನಲ್ಲಿ ಅಚ್ಚಳಿಯಾಗಿ ಉಳಿದಿದ್ದಾವೆ ಅನ್ನುವಂಥ ಒಂದು ಸರ್ವೆ ಹೇಳ್ತಾ ಇದೆ. ಬಟ್ ಪರ ವಿರೋಧ ಅಂತೂ ಕೂಡ ಖಂಡಿತವಾಗ್ಲೂ ಇದು ಮುಂದುವರಿಯುತ್ತೆ ಅನ್ನುವಂತಹ ಸಾಧ್ಯತೆಗಳು ನಾವು ಅಲ್ಲಗಳೆಯುವಂತಿಲ್ಲ. ಇದೇ ಹೊತ್ತಿನ ಡಿಬೇಟ್ ಆಗಿತ್ತು. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.